ನೋಡಿ, ರೆಡಿ ಆಯಿತು. ಸೂಪರ್ ಆಗಿರೋ ಅಂಥ ಪುಡಿನ ಮಾಡ್ಕೊಳ್ತೀನಿ. Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಳೆ ಚೆನ್ನಾಗಿ ಬೀಳ್ತಾ ಇದೆ. ಸೊ ಮಳೆಯಲ್ಲಿ ಒಂದು ಮಸಾಲಾ ಟೀ ಪುಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮಸಾಲಾ ಟೀ ಅಂತ ಹೇಳ್ತೀವಲ್ವ, ಸೊ ಹಾಗಾಗಿ ಅದಕ್ಕೆ ಮಸಾಲಾ ಟೀ ಅಂದರೆ ಅದಕ್ಕೆ ಬೇಕಾಗಿರುವಂಥ ಒಂದು ಮಸಾಲ ಪುಡಿನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಮಸಾಲಾ ಟೀ ಪುಡಿನೂ ಮಾಡಿ ಮತ್ತು ಅದ್ರ ಜೊತೆ ಟೀ ಕೂಡ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ. ಟೀ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಆ ಪುಡಿನ ಮಾಡಿಕೊಂಡು ನಾವು ಮನೇಲಿ ಇಟ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಹಾಕಿ ಟೀ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಟೀ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ಟ್ರಾಂಗ್ ಆಗಿ. ಸೊ ಬನ್ನಿ, ಆ ಪುಡಿನ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಸಾಲಾ ಟೀ ಪುಡಿಯೊಂದಿಗೆ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡ್ಕೊಂಬರೋಣ, ಸೊ ಯಾವ ರೀತಿ ಆ ಪುಡಿನ ಮಾಡ್ಕೊಳ್ಳೋದು ಅಂತ ಹೇಳಿ. ಮಸಾಲ ಟೀ ಪೌಡ್ರ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮಸಾಲ ಟೀ ಮಾಡೋದಕ್ಕೆ ಅದ್ರ ಪುಡಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಲವಂಗ, ಒಂದು 5 ಏಲಕ್ಕಿ ತೊಗೊಂಡಿದ್ದೀನಿ. ಸೊ ಜಾಸ್ತಿ ಏಲಕ್ಕಿ ಹಾಕ್ಕೊಂಡ್ರೆ ಬರೀ ಏಲಕ್ಕಿ ಪಾಯಸ ಥರ ಇರುತ್ತೆ. ಸೊ ಹಾಗಾಗಿ ಕಡಿಮೆ ತೊಗೊಂಡಿದ್ದೀನಿ. ಚಕ್ಕೆ ಒಂದು 4 ಪೀಸ್ ಚಿಕ್ಕ ಚಿಕ್ಕದಾಗಿರೋ ತೊಗೊಂಡಿದ್ದೀನಿ. ಶುಂಠಿ ಮಾತ್ರ ನಾನು ಜಾಸ್ತಿ ತೊಗೊಂಡಿದ್ದೀನಿ, ನೋಡ್ಬೋದು ಡ್ರೈ ಶುಂಠಿ ಒಣಗಿರೋದು. ಮೆಣಸು ಅಷ್ಟೇ ಒಂದು 15ರಿಂದ 16 ಮೆಣಸು ತೊಗೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ನೀವು ಸ್ವಲ್ಪ ತುಳಸಿ ಅದು ಕೂಡ ಹಾಕ್ಕೋಬೋದು. ಸೊ ಇಷ್ಟನ್ನೇ ಹಾಕಿ ನಾನು ಫಸ್ಟು ಡ್ರೈ ರೋಸ್ಟ್ನ ಮಾಡಿಕೊಂಡು ಇದನ್ನು ಪುಡಿ ಮಾಡ್ಕೋತೀನಿ. ನೀವು ಇದ್ರ ಜೊತೆ ಜಾಕಾಯಿ ಹಾಕ್ಕೋಬೋದು, ಇಲ್ಲ ಅರಿಶಿನದ ಕೊಂಬೆ ಏನಿರುತ್ತೋ ಸೊ ಅದನ್ನು ಕೂಡ ಹಾಕ್ಕೋಬೋದು. ಸೊ ನಾನು ಇಷ್ಟು ಮಾತ್ರ ಹಾಕಿ ಇದ್ರ ಪುಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಶುಂಠಿನ ಒಂದು ಕಲ್ಲಿಂದ ಕುಟ್ಕೊಂಡಿದ್ದೀನಿ. ಸೊ ಸುಮ್ಮನೆ ಹಿಂಗೆ ಕುಟ್ಕೊಂಡ್ರೆ ಸೊ ಪುಡಿ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ಒಂದು ಕಡಾಯಿ ಇಟ್ಕೊಂಡು ಇದ್ರ ಮೇಲೆ ಲೈಟಾಗಿ ಎಲ್ಲವನ್ನು ಹಾಕಿ ಕಡಿಮೆ ಉರಿಯಲ್ಲಿ ಲೈಟಾಗಿ ಹುರ್ಕೊಳ್ಳೋಣ ಫಸ್ಟು. ಸೊ ಕಡಿಮೆ ಉರಿ ಇಟ್ಕೋಬೇಕು ಗ್ಯಾಸು, ನೋಡಿ ಇಷ್ಟಿದ್ರೆ ಸಾಕು. ಕಡಿಮೆ ಉರಿ ಮಾಡ್ಕೊಂಡೇನೆ ಸೊ ಇದನ್ನು ಲೈಟಾಗಿ ಹುರ್ಕೊಳ್ಳೋಣ ಫಸ್ಟು. ಒಂದು 5ರಿಂದ 6 ನಿಮಿಷ ಅದನ್ನು ಚೆನ್ನಾಗಿ ಬೇಗ ಹುರಿದೋಗುತ್ತೆ. ಸೊ ಸೀದಿಸ್ಬಾರ್ದು, ನೀಟಾಗಿ ಈ ರೀತಿ ಹುರಿದ್ಬಿಟ್ಟು ಇದ್ರ ಪುಡಿನ ಡ್ರೈ ಪುಡಿ ಮಾಡಿ ಒಂದು ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಕೋಬೋದು. ಸ್ವಲ್ಪ ಜಾಸ್ತಿ ಕೂಡ ಮಾಡಿ ಇಟ್ಕೋಬೋದು. ಸೊ ನಾನು ಸ್ವಲ್ಪ ಕಡಿಮೆನೇ ತೋರಿಸ್ತಾ ಇದ್ದೀನಿ. ನೀವು ಇನ್ನೂ ಬೇಕಂದರೆ ಒಂದು ತಿಂಗ್ಳಿಗಾಗುವಷ್ಟು ಸೊ ಮಾಡಿ ಇಟ್ಕೊಂಡು ಟೀ ಪುಡಿ ಜೊತೆ ಬೆರೆಸ್ಕೊಂಡು ಇಟ್ಕೋಬೋದು. ನಾನು ಸಪ್ರೇಟಾಗಿ ಪುಡಿ ಮಾಡಿ ಸೊ ಇದನ್ನು ಎತ್ತಿಕೊಳ್ತೀನಿ. ಇವಾಗ ಆಗಿದೆ. ಇವಾಗ ಏಲಕ್ಕಿ ಮತ್ತು ಲವಂಗ ಕೂಡ ದಪ್ಪ ದಪ್ಪ ಆಗುತ್ತೆ ಹುರಿದಿದ ತಕ್ಷಣ, ಮತ್ತು ಏಲಕ್ಕಿ ಕೂಡ ಗ್ರೀನ್ ಇರೋದು ಸೊ ಈ ರೀತಿಯಾಗಿ ಕಾಣಿಸುತ್ತೆ. ಸೊ ಇದನ್ನು ತೆಗೆದ್ಬಿಡೋಣ ಇವಾಗ. ಸೊ ಇದೆಲ್ಲನೂ ಒಂದು ಪ್ಲೇಟಲ್ಲಿ ಆರೋದಕ್ಕೆ ಬಿಡೋಣ. ಮತ್ತು ಶುಂಠಿ ಏನಿದೆ, ಶುಂಠಿ ಇನ್ನೊಂದು 2 ನಿಮಿಷ ಬಿಸಿ ಮಾಡ್ಕೊಳ್ಳೋಣ. ಇದು ಬೇಗ ಇದಾಗೋದಿಲ್ಲ. ಇದು ಇನ್ನೊಂದು ಚೂರು ಫ್ರೈ ಮಾಡ್ಕೊಳ್ಳೋಣ. ಇಲ್ಲ ಬಿಸಿ ಕಡಾಯಿ ಏನಿರುತ್ತೆ ಅದ್ರ ಮೇಲೆ ಬಿಟ್ಬಿಡೋಣ ಸ್ವಲ್ಪ.
ಇದು ಕೂಡ ಜಿಂಜರ್ ಕೂಡ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಇದನ್ನು ತೆಗೆದ್ಬಿಟ್ಟು ಇದನ್ನು, ಸೊ ಇದು ಪೂರ್ತಿ ಆರಿದೆ. ಇವಾಗ ಒಂದು ಚಿಕ್ಕ ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿನ ಮಾಡಿ ಇಟ್ಕೊಳ್ಳೋಣ. ಸೊ ನೋಡಿ ಫ್ರೆಂಡ್ಸ್, ಇದು ಆರಿದ ಮೇಲೆ ಇವಾಗ ನಾನು ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ಪುಡಿನ ಮಾಡ್ಕೊಳ್ತೀನಿ. ನೋಡಿ, ಎಷ್ಟಾಗುತ್ತೆ ಅಷ್ಟು ಪುಡಿನ ಮಾಡ್ಕೊಂಡ್ರೆ ಸಾಕು, ಇಷ್ಟು ಪುಡಿ ಆದರೆ ಸಾಕು. ಇವಾಗ ಇದನ್ನು ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡು ಸೊ ಟೀ ಕೂಡ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಪುಡಿ ಆಗಿದೆ. ಇದಿಷ್ಟೇ ನಿಮಗೆ 15ರಿಂದ 20 ದಿವಸ ಗಂಟ ಬರುತ್ತೆ ಪುಡಿ. ಒಂದು ಸ್ವಲ್ಪ ಸ್ವಲ್ಪ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ನಾನು 3 ಗ್ಲಾಸ್ ಆಗುವಷ್ಟು ಟೀನ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ನಾನು 1 ಗ್ಲಾಸ್ ಆಗುವಷ್ಟು ಫಸ್ಟ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ಮತ್ತು ಟೀ ಪುಡಿ ಎಲ್ಲ ಕುದಿಸ್ಕೊಳ್ಳೋಣ ಫಸ್ಟು. ನೋಡಿ, ನೀರು ಚೆನ್ನಾಗಿ ಮರಳಿದ ಮೇಲೆ 1 ಟೀ ಸ್ಪೂನ್ ಆಗುವಷ್ಟು ಟೀ ಪುಡಿ, ನಾನು ಪ್ಲೇನ್ ಟೀ ಪುಡಿ ತೊಗೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಯಾವ ಟೀ ಪುಡಿ ಇದೆ ಸೊ ಆ ಟೀ ಪುಡಿನೇ ತೊಗೊಳ್ಳಿ. ಇವಾಗ ಇದಕ್ಕೆ ನಾನು ಮಸಾಲ ಏನು ಮಾಡಿಕೊಂಡೆ ಟೀ ಮಸಾಲ, ಸೊ ಅದನ್ನು ಕೂಡ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಸೊ ಇನ್ನೂ ಸ್ಟ್ರಾಂಗ್ ಆಗಬೇಕು ನಿಮಗೆ ಅಂತ ಹೇಳಿದ್ರೆ ಸೊ ಇನ್ನೊಂದು ಅರ್ಧ ಟೀ ಸ್ಪೂನ್ ಅಂದರೆ 1 ಟೀ ಸ್ಪೂನ್ ಹಾಕ್ಕೊಂಡು ಮಾಡ್ಕೋಬೋದು, ಒಂದು 5 ಗ್ಲಾಸ್ ಟೀ ಆಗೋ ರೀತಿ. ಸೊ ಇವಾಗ ಇದು ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಕುದ್ದಾದ್ಮೇಲೆ ನಾವು ಲಾಸ್ಟಲ್ಲಿ ಹಾಲು ಸಕ್ಕರೆನ ಹಾಕ್ಕೊಳ್ಬೇಕಾಗತ್ತೆ. ಟೀ ಮಾಡ್ಕೊಂಡು ಕುಡಿದಾಗ ತುಂಬ ಚೆನ್ನಾಗಿರುತ್ತೆ. ಮಳೆ ಬೀಳ್ತಾ ಇದೆ, ಚಳಿಯಲ್ಲಿ ಸಖತ್ತಾಗಿರೋವಂಥ ಟೀ ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ರೀತಿ ಸ್ಟೋರ್ ಮಾಡಿಟ್ಬಿಡೋಣ. ಇದೇ ನನಗೆ 15 ದಿವಸ ಗಂಟ ಬರುತ್ತೆ. ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇದೆ ಇವಾಗ. ಇಂಥ ಟೈಮಲ್ಲಿ ಸಕ್ಕರೆ ಹಾಕಿ ಇನ್ನೊಂದು ನಿಮಿಷ ಕುದಿಸ್ಕೊಂಡು ಲಾಸ್ಟಲ್ಲಿ ಹಾಲು ಹಾಕ್ಕೊಳ್ಳೋಣ. ನೀವು ಬೆಲ್ಲ ಕೂಡ ಸೇರಿಸ್ಕೋಬೋದು, ನಾನು ಸಕ್ಕರೆ ಹಾಕಿದ್ದೀನಿ. ಸೊ ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ಹಾಲು ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ, 1 ಗ್ಲಾಸ್ ಹಾಲು, 1 ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೀನಿ. ಓಕೆ ನೋಡಿ, ಹಾಕಿದ ತಕ್ಷಣ ಎಷ್ಟು ಒಳ್ಳೆ ಕಲರ್ ಬರುತ್ತೆ ಟೀ. ಸೊ ಇವಾಗ ಜಸ್ಟ್ ಒಂದು 2-3 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಂಡು ಇನ್ನು ಟೀ ರೆಡಿ, ಮಸಾಲಾ ಟೀ ರೆಡಿ ಆಗೋಯ್ತು ನೋಡಿ. ಅಂದರೆ ಇದು ಚೆನ್ನಾಗಿ ಕುದೀಲಿ, ಒಂದು 5, 3-4 ನಿಮಿಷ ಕುದೀಲಿ.
पानी खोल्न।
ನೋಡಿ, ಚೆನ್ನಾಗಿ ಕುದೀಲಿ. ಸಖತ್ ಟೇಸ್ಟಿ ಇರೋವಂಥ ಮಸಾಲಾ ಟೀ
बोनस खुसी।
ಆಯಿತು. ಇವಾಗ ಟೀ ಕರೆಕ್ಟಾಗಿ 5 ನಿಮಿಷ ಕುದಿಸ್ಕೊಂಡಿದ್ದೀನಿ ಟೀನ. ಇವಾಗ ಸೋದಿಸ್ಕೊಂಡು ಗ್ಲಾಸಲ್ಲಿ ಹಾಕಿ ಕುಡಿಯೋದೇನೆ. ಅಷ್ಟು ರುಚಿಯಾಗಿರುವಂಥ ಮಸಾಲಾ ಟೀ ರೆಡಿ ಆಯಿತು. ಸೊ ಮಳೆ ಬೀಳ್ತಾ ಇದೆ ನೋಡಿ, ಬೆಚ್ಚಗೆ ನಿಂತ್ಕೊಂಡವನೆ ಟೀ ಕುಡಿಯೋದಕ್ಕೆ ವೇಟಿಂಗ್. ಸೊ ಆಗಿದೆ, ಇವಾಗ ಸೋದಿಸ್ಕೊಳ್ಳೋಣ ಇದನ್ನು.
ನೋಡಿ, ರೆಡಿ ಆಯಿತು ಸೂಪರ್ ಆಗಿರೋ ಅಂಥ ಟೀ. So okay friends, ready ಆಯಿತು ಮಸಾಲಾ ಟೀ. ಸೊ ಹೇಗೆ ಅನಿಸ್ತು ಅಂತ ಹೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ನೀವು ನಿಮ್ಮ ಮನೇಲಿ ಈ ಥರ ಒಂದ್ಸರಿ ಮಸಾಲಾ ಟೀ ಮಾಡ್ಕೊಂಡು ಟ್ರೈ ಮಾಡಿ. ಸೊ ನೋಡ್ಕೊಂಬಂದ್ರಲ್ವಾ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಮನೆಯಲ್ಲಿ ಸಿಂಪಲಾಗಿ ಕೇವಲ ಒಂದು 5 ನಿಮಿಷ ಒಳಗಡೆ ಸೊ ಆ ಪುಡಿನ ಮಸಾಲ ಪುಡಿನ ಮಾಡ್ಕೊಳ್ಬೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ವಿಡಿಯೋ ಶೇರ್ ಮಾಡಿ, ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟೀ ಮಸಾಲಾ ಟೀ ರೆಸಿಪಿಯೊಂದಿಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ. ನಾನು ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.
Bye bye.
ಪ್ಲಂಕಿಸ್ ನಾಳೆ ಬರ್ತೀನಿ.